ಮಾಡ್ತಿದ್ದುದು ಸಹಿಸೋಕೆ ಆಗ್ತಿರ್ಲಿಲ್ಲ. ಅದಲ್ಲದೆ ಅದಕ್ಕೆ ಬೇರೆ ಅರ್ಥ ಬಂದರೆ ಅನ್ನೋ ಭಯ ಶುರುವಾಗಿತ್ತು. ಒಬ್ಬಂಟಿ ಅಲ್ವಾ, ಅದು ಸಹಜ. ಮಮ್ಮ ಸ್ಕೂಲ್ ಎಂದು ಬಾಯಿ ತೆರೆದವನ ಕಡೆ ದುರುಗುಟ್ಟಿ, ನಾನು ಹೇಳ್ತಿದ್ದೀನಿ ತಾನೆ, ಹೋಗಿ ಹಾಲು ಕುಡಿ ಎಂದು ಮತ್ತಷ್ಟು ಗಡುಸಾಗಿ ಹೇಳಿದಾಗ ಬೆಚ್ಚಿ ಬೀಳುವ ಆಯುಷ್ ಸಪ್ಪೆ ಮಾರಿಯಲ್ಲಿ ಹಾಲು ಕುಡಿಯದೆ ರೂಮಿಗೆ ಹೋದನು. ಅವಳಿಂದ ಇದು ನಿರೀಕ್ಷಿಸಿರಲಿಲ್ಲ ತ್ರಿಶೂಲ್. ಮಗ ಹೋದ ಕೂಡಲೇ ತ್ರಿಶೂಲ್ ಕಡೆ ಕೋಪದಲ್ಲಿ ನೋಡ್ದವಳು, ನಿಮಗೆ ನಿನ್ನೆ ರಾತ್ರಿನೇ ಹೇಳಿದ್ದೀನಿ, ದಯವಿಟ್ಟು ಇವೆಲ್ಲ ಮಾಡಬೇಡಿ ಅಂತ, ಅರ್ಥ ಆಗ್ಲಿಲ್ವಾ ನಿಮಗೆ? ಈಗಲೇ ದಿನ ಹಗಲು ರಾತ್ರಿ ತಿನ್ನೋ ಅನ್ನದ ಮೇಲೂ ಸಹ ಇರುವ ನಿಮ್ಮ ಋಣನ ಹೇಗೆ ತೀರಿಸೋದು ಅಂತ ಕೊರಗ್ತಿದ್ದೀನಿ ನಾನು. ಆದರೆ ನೀವು ಈಗ ಮತ್ತಷ್ಟು ಹೊರೆ ಆಗ್ತಿದ್ದೀರಾ. ನೀವ್ಯಾಕೆ ನನ್ನ ಮಗನನ್ನು ಸ್ಕೂಲಿಗೆ ಜಾಯಿನ್ ಮಾಡಿಸ್ಬೇಕು? ನೀವು ಯಾರು ಅವನಿಗೆ ಬ್ಯಾಗು ಬುಕ್ಸು ಶೂಸ್ ತರಬೇಕು? ನೀವ್ಯಾರು ಇಷ್ಟೆಲ್ಲ ಕೇರ್ ಮಾಡೋಕೆ? ಇದೆಲ್ಲ ಚೂರು ಸರಿ ಹೋಗ್ತಿಲ್ಲ. ದಯವಿಟ್ಟು ಈ ರೀತಿ ಹೆಲ್ಪ್ ಮಾಡಬೇಡಿ. ನಿಮ್ಮ ಸಹಾಯ ನಮ್ಮ ಮೇಲೆ ದೂರ ನೀಡೋ ರೀತಿ ಹೊರೆ ಆಗೋದು ಬೇಡ, ಪ್ಲೀಸ್. ನಾನೇ.